ಎಲ್ಲರಿಗೂ ನಮಸ್ಕಾರಗಳು. ಪದ್ಯ ಹದಿನೈದು ಚುಟುಕುಗಳು, ಆರನೇ ತರಗತಿಯ ಒಂದು ಪದ್ಯ ಚುಟುಕುಗಳು. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಪದಗಳ ಅರ್ಥ. ಗಗನ ಅಂದರೆ ಆಕಾಶ, ಬಾಂದಳ, ನೀರೆ ಅಂದರೆ ಸುಂದರಿ, ಬೊಟ್ಟು ಅಂದರೆ ತಿಲಕ, ಮುಗಿಲು ಅಂದರೆ ಮೋಡು, ಹಿಟ್ಟು ಅಂದರೆ ನಯವಾದ ಪುಡಿ, ಎಲಬು ಮೂಳೆ, ಚಿಕ್ಕೆ ಅಂದರೆ ನಕ್ಷತ್ರ ತಾರೆ, ಮುಂಜಾನೆ ಅಂದರೆ ಸೂರ್ಯ ಉದಯಿಸುವ ಸಮಯ, ಸೂಜಿಗ ಅಂದರೆ ವಿಸ್ಮಯ, ಆಶ್ಚರ್ಯದ ವಿಷಯ, ಹಿಂಚು ಅಂದರೆ ಬಿಡಿಸು, ಹಿಗ್ಗಿಸು. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಆಗಸದ ಹೊಲದಲ್ಲಿ ಏನು ಬಿತ್ತಿದೆ? ಆಗಸದ ಹೊಲದಲ್ಲಿ ಚಿಕ್ಕೆಗಳನ್ನು ಬಿತ್ತಿದೆ. ಬಿಳಿ ಮುಗಿಲು ಹತ್ತಿಯನ್ನು ಹಿಂಜಿದವರು ಯಾರು? ಬಿಳಿ ಮುಗಿಲು ಹತ್ತಿಯನ್ನು ಹಿಂಜಿದವರು ಸೂರ್ಯ. ಕಂದನು ಹುಡುಗನಿಗೆ ಎಂಥ ಕೋಳಿ ತೋರುವೆನು ಎಂದನು? ಕಂದನು ಹುಡುಗನಿಗೆ ಎಲುಬು ಇಲ್ಲದ ಕೋಳಿ ತೋರುವೆನು ಎಂದನು. ಹುಡುಗನು ಕಂದನ ಮನೆಗೆ ಏಕೆ ಹೋದನು? ಹುಡುಗನು ಕಂದನ ಮನೆಗೆ ಎಲುಬು ಇಲ್ಲದ ಕೋಳಿ ನೋಡಲು ಹೋದನು. ಕಂದನು ಹುಡುಗನಿಗೆ ತೋರಿಸಿದ ಸೂಜಿಗದ ಕೋಳಿ ಯಾವುದು? ಕಂದನು ಹುಡುಗನಿಗೆ ತೋರಿಸಿದ ಸೂಜಿಗದ ಕೋಳಿ ಮೊಟ್ಟೆ. ಕವಿ ತಂಗಿಗೆ ಎಂಥ ಅಂಗಿ ಹೊಲಿಸುವೆನು ಎಂದರು? ಕವಿ ತಂಗಿಗೆ ಚಿಕ್ಕೆಗಳ ಅಂಗಿ ಹೊಲಿಸುವೆನು ಎಂದು ಹೇಳಿದರು. ಚುಟುಕುಗಳ ಬ್ರಹ್ಮ ಎಂದು ಯಾವ ಕವಿಯನ್ನು ಕರೆಯಲಾಗುತ್ತದೆ? ಚುಟುಕುಗಳ ಬ್ರಹ್ಮ ಎಂದು ದಿನಕರ ದೇಸಾಯಿ ಅವರನ್ನು ಕರೆಯಲಾಗುತ್ತದೆ. ಬಿಟ್ಟ ಸ್ಥಳ ತುಂಬಿರಿ. ಬಿಳಿ ಮುಗಿಲು ಹತ್ತಿ ಎಂದರೆ ಮೋಡ, ಎಲುಬು ಇಲ್ಲದ ಕೋಳಿ ಎಂದರೆ ಮೊಟ್ಟೆ, ಗಗನದೇವಿಯ ಹಣೆಗೆ ಬೊಟ್ಟು ಚಂದಿರ. ಹೊಂದಿಸಿ ಬರೀರಿ. ಬಾಂದಾಳ ಆಕಾಶ, ಬೊಟ್ಟು ತಿಲಕ, ನೀರೇ ಸುಂದರೆ, ಮುಗಿಲು ಮೋಡ. ಆರಿಸಿ ಬರೀರಿ. ಈ ಕೆಳಗಿನವುಗಳಲ್ಲಿ ವ್ಯಾಕರಣ ಶುದ್ಧ ಪದ ಯಾವುದು? ವ್ಯಾಕರಣ ಶುದ್ಧ ಪದ ಆಕಾಶ. ಎಲುಬು ಪದದ ಅರ್ಥವೇನು? ಮೂಳೆ. ಎಲುಬು ಪದದ ಅರ್ಥ. ಹಾಗೂ ಸತ್ಯ ಇದರ ವಿರುದ್ಧಾರ್ಥಕ ಪದ ಅಸತ್ಯ. ಕೋಳಿ ಇದು ಯಾವ ಲಿಂಗಕ್ಕೆ ಉದಾಹರಣೆಯಾಗಿದೆ? ನಪುಸಕ ಲಿಂಗ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಆಕ ಆಗಸದಲ್ಲಿ ಸೂರ್ಯನ ಕೆಲಸಗಳನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಆಗಸದ ಹೊಲದೊಳಗೆ ಚಿಕ್ ಚಕ್ಕಿಗ ಚಿಕ್ಕೆಗಳ ಬಿತ್ತಿ ಬಿತ್ತಿ ಬತ್ತಿ ಆಗೈತಿ, ಬ ಚಕ್ಕಿಗಳಲ್ಲ ಚಿಕ್ಕೆಗಳ ಬಿತ್ತಿ ಮುಂಜಾನೆ ನೋಡಿದರೆ ಬಿಳಿ ಮುಗಿಲು ಹತ್ತಿಯಂತೆ ಹರಡುತ್ತದೆ. ಈ ಎಲ್ಲ ಕೆಲಸಗಳನ್ನು ನಮಗೆ ಸದಾ ಬೆಳಕು ಸೂರ್ಯನೇ ಮಾಡುತ್ತಾನೆಂದು ಕವಿ ವರ್ಣಿಸಿದ್ದಾರೆ. ಆಗಸದ ಹೊಲದೊಳಗೆ ಚಿಕ್ಕೆಗಳ ಬಿತ್ತಿ ಮುಂಜಾನೆ ನೋಡಿದರೆ ಬಿಳಿ ಮುಗಿಲು ಹತ್ತಿಯಂತೆ ಹರಡುತ್ತದೆ. ಈ ಎಲ್ಲ ಕೆಲಸಗಳನ್ನು ನಮಗೆ ಸದಾ ಬೆಳಕು ಸೂರ್ಯನೇ ಮಾಡುತ್ತಾನೆಂದು ಕವಿ ವರ್ಣಿಸಿದ್ದಾರೆ. ಸೂಜಿಗದ ಕೋಳಿ ಯಾವುದು? ಏಕೆ? ಸೂಜಿಗದ ಕೋಳಿ ಎಂದರೆ ಮೊಟ್ಟೆ, ಏಕೆಂದರೆ ಮೊಟ್ಟೆಗೆ ಎಲುಬುಗಳಿರುವುದಿಲ್ಲ.
ಇನ್ನು ಬಾಂದಾಳವು ಹೇಗೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ? ಗಗನದೇವಿಯ ಹಣೆಗೆ ಬೊಟ್ಟು ಇಟ್ಟಂತೆ ಚಂದ್ರ ಗಂಗೊಳಿಸುತ್ತಾನೆ. ಬೆಳದಿಂಗಳ ರಂಗೋಲಿ ಹಿಟ್ಟಿನ ಹಾಗೆ ಬಾಂದಾಳವು ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ. ಬಾಂದಾಳವು ಹೇಗೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ? ಗಗನದೇವಿ ಹಣೆಗೆ ಬೊಟ್ಟು ಇಟ್ಟಂತೆ ಚಂದ್ರ ಕಂಗೊಳಿಸುತ್ತಾನೆ. ಬೆಳದಿಂಗಳ ರಂಗೋಲಿ ಹಿಟ್ಟಿನ ಹಾಗೆ ಬಾಂದಾಳವು ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ. ನಿಮಗೂ ಕೂಡ ಸುಂಟರ್ ಗಾಳಿ ಪದ್ ಸಾರಿ ಚುಟುಕುಗಳ ಪದ್ಯದ ಪದ್ಯವು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.